ಹಾಯ್, ನಮಸ್ತೆ ಎಲ್ಲರಿಗೂ, welcome smiley farming two four. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಸೊ ಇವತ್ತೊಂದು ವಿಶೇಷವಾದಂಥ ವಿಡಿಯೋ ತೋರಿಸ್ತೀನಿ ನಿಮಗೆ, ನಾಟಿ ಕೋಳಿ ಬಗ್ಗೆನೇ, ನಾಟಿ ಕೋಳಿ ಮರಿ ಬಗ್ಗೆನೇ. ನಮ್ಮದೊಂದು ಕೋಳಿ ಮೊಟ್ಟೆ ಹಿಡ್ದಿತ್ತು ಬಾಕ್ಸ್ ಒಳಗಡೆ. ಸೊ ನಾವು ಅದನ್ನು ಕಾವು ಕೂರಿಸಿಲ್ಲ, ಅದೇ ಕೂತ್ಕೊಂಡು ಮರಿ ಮಾಡಿದೆ. ನಾನು ಇವಾಗ ಹೊಸ್ತ ಇವಾಗ ನೋಡೋಕೆ ಹೋಗಿದೆ, ಮೊಟ್ಟೆ ಎತ್ಕೊಳಕ್ಕೆ ಹೋದ್ರೆ ಬಟ್ ಮರಿ ಆಗಿಬಿಡುತ್ತೆ ಅದು. ಬನ್ನಿ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಮರಿಗಳು, ಯಾವ ರೀತಿ ಮರಿ ಆಗಿದೆ ಅನ್ನೋದನ್ನ. ನೋಡಿ, ಇಲ್ಲಿ ಕಾಣಿಸ್ತಿದ್ದಿಲ್ಲ ಈ ಬಾಕ್ಸು. ಈ ಬಾಕ್ಸ್ ಒಳಗಡೆ ಕೋಳಿ ಐತೆ. ನಾವು ಡೈಲಿ ಮೊಟ್ಟೆ ಇಡುತ್ತೆ ಅನ್ಕೊಂಡಿದ್ದು, ಸ್ವಲ್ಪ ದಿನ ಮೊಟ್ಟೆ ಇಟ್ಟಿತ್ತು. ಸೊ ನಾವೆಂತ ಕಾವು ಕೂರಿಸಿಲ್ಲ, ಅದೇ ಕೂತಿದೆ. ನಾವು ಮರ್ತ್ಬಿಟ್ಟಿದ್ದೀವಿ, ಚೀಲ ಮುಚ್ಕೊಂಡೈತೆ. ಬಟ್ ಎಷ್ಟು ದಿನ ಆಗೈತೆ ಅಂತ ಗೊತ್ತಿಲ್ಲ, ಆಗೈತೆ ಒಂದು ಹದಿನೆಂಟು ಇಪ್ಪತ್ತು ದಿನ ಆಗೈತೆ, ಹದಿನೆಂಟು ಇಪ್ಪತ್ತು ದಿನ ಆಗೈತೆ. ಹಾಗೇನೆ ಬಂದು ಇದು ಹತ್ರದಲ್ಲಿ ಮೊಟ್ಟೆ ಇರೋದನ್ನು ಎತ್ಕೊಳ್ಳಿಕ್ಕೆ ಹೋದ್ರೆ ನೋಡಿದ್ರೆ ನೋಡಿ ಮರಿನೇ ಆಗ್ಬಿಟ್ಟಿತ್ತು ಒಳಗಡೆ. ಎಷ್ಟು ಮರಿ ಮಾಡೈತೆ ಅಂತ ಗೊತ್ತಿಲ್ಲ, ನೋಡಬೇಕು. ಫಸ್ಟ್ ಟೈಮ್ ಇದೊಂದು ನಮಗಂತೂ ಹೊಸ ಅನುಭವ. ಈ ಬಾಕ್ಸ್ ಒಳಗಡೆ ಅದೇ ಮೊಟ್ಟೆ ಇಡ್ತಿತ್ತು, ಹಂಗೆ ಇಟ್ಟಿದ್ದೀವಿ, ಕಾವು ಕೊಡ್ಕೊಂಡು ಅಲ್ಲೇ ಮರಿ ಮಾಡೈತೆ. ನೋಡು ಎಷ್ಟು ಮರಿ ಮಾಡೈತೆ ಅಂತ ಇರುತ್ತೆ, ನೋಡ್ಕೊಳ್ಳಿ. ಹಂಗೆ ಎತ್ತಿತೀನಿ. ಇನ್ನೂ ಮೊಟ್ಟೆ ಮರಿಗಳಿದೆಯಾ, ಮೊಟ್ಟೆಗಳಿದೆಯಾ? ಇಲ್ಲ, ಎಲ್ಲ ಮರಿ ಮಾಡಿದೆ, ಎಲ್ಲನೂ ಮಾಡಿದೆ ನೋಡಿ, ಕಂಪ್ಲೀಟು, ಒಂದು ಬಿಟ್ಟಿಲ್ಲ.
ಎಲ್ಲ ಮಾಡೋದಲ್ಲ.
ಎಷ್ಟು ಮೊಟ್ಟೆ ಇಟ್ಟಿತ್ತು? ಹನ್ನೊಂದು ಮೊಟ್ಟೆ ಇಟ್ಟಿತ್ತು. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಮೊಟ್ಟೆ ಇಟ್ಟಿತ್ತು. ನಾನು ಲಾಸ್ಟ್ ಟೈಮ್ ಮಾಡೋದು ಹನ್ನೊಂದು ಮೊಟ್ಟೆ ಮೊಟ್ಟೆ ಇತ್ತು, ಹಂಗೆ ಬಿಟ್ಟಿದೆ, ಇರ್ಲಿ ಇದ್ರೆ ಇರಲಿ ಅಂತ. ಸೊ ಹನ್ನೊಂದು ಮರಿ ಕೂಡ ಮಾಡಿದೆ ಮೊಟ್ಟೆ ಹೊಡೆದು. ನೋಡಿ ಯಾವ ರೀತಿ ಇದೆ ಅಂತ ಮೊಟ್ಟೆ.
ಹನ್ನೆರಡು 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 ಹನ್ನೆರಡು.
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಮರಿ ಇದೆ ಒಟ್ಟು. ಹನ್ನೆರಡು ಕೂಡ ಮರಿ ಮಾಡ್ಕೊಂಡಿದೆ. ಸೊ ನಮಗೆ ಗೊತ್ತಿಲ್ಲ, ಇದು ನಮ್ಮ ತಂದೆಗೆ ಗೊತ್ತಿಲ್ಲ. ಅಣ್ಣ, ನೀನು ಕುಡಿಸಿದ ಮರಿನಾ?
ನಾನು ಕುಡಿಸಿ ನೋಡಿದೆ.
ನೋಡೇ ಇಲ್ಲ ಅವರು ಕೂಡ. ನಾನು ಬೆಳಿಗ್ಗೆ ಬಂದು ನೋಡ್ಕೋ ಹೋದೆ, ಬಟ್ ಆದ್ರೂ ಕೂಡ ಹಲ್ಟಿ ನೋಡಿ, ಯಾವುದೇ ರೀತಿ ಇದಕ್ಕೆ ನ್ಯಾಚುರಲ್ ಅನ್ನೋದು ಇದನ್ನೇ, ನ್ಯಾಚುರಲಿಟಿ,
ಬರಪ್ಪ.
ನ್ಯಾಚುರಲ್ ನ್ಯಾಚುರಲ್ಲು ನೋಡ್ತಿರ್ಬೋದು. ಮೊಟ್ಟೆ ಮರಿ, ಮೊಟ್ಟೆನೂ ಕೂಡ ಮರಿಗಳು ಕೂಡ ತಿಂದಿದೆ ಆ ಸಿಪ್ಪೆನ ಸೆಲ್ಲ.
ಏ ಇರು.
ಇದನ್ನ ಇವಾಗ ಏನು ಮಾಡ್ಬೇಕಂದ್ರೆ ಇದ್ರೊಳಗಡೆ ಬಿಟ್ಟರೆ ಮರಿಗಳನ್ನ ಸಾಯಿಸ್ಬಿಡುತ್ತೆ ತುಣಿದು ತುಣಿಸು. ಸಪ್ರೇಟ್ ಬಿಡ್ಕೋಬೇಕು ಸೈಡಿಗೆ. ನೋಡಿ, ನ್ಯಾಚುರಲಿಟಿ ಅಂದರೆ ಈ ಥರ ಇರುತ್ತೆ.
ಒಂದು ಕಚ್ಚಿಲ್ಲ ಬರೋಲ್ಲ ಮಗ.
ಒಂದು ಎರಡು ಮೂರು ದಿನ ಇಲ್ಲೇ ಕೂತ್ಕೊಳ್ಳಿ ಅಂತ ಇದ್ರಲ್ಲೇ ಬಿಡ್ತಿದ್ದೀವಿ. ಏನಕ್ಕೆ ಮರಿಗಳಿಗೆ ಕಾವು ಕೊಟ್ಕೊಂಡು ನೀಟಾಗಿ ಇನ್ನೂ ಬೆಳವಣಿಗೆ ಬೆಳವಣಿಗೆ ಆಗಲಿ ಅಂತ ಮರಿಗಳು. ಅದಾದಮೇಲೆ ಸೈಡಿಗೆ ತಗೊಂಡು ಬಿಡಬೇಕು. ಅದಕ್ಕಿಂತ ಮುಂಚೆ ಮೊಟ್ಟೆ ಶೆಲ್ ಇರುತ್ತಲ್ಲ, ಅದನ್ನ ತೆಗ್ದು ಆಚೆ ಎಸಿಬೇಕು. ಎಸ್ಬಿಟ್ರೆ ಬೆಟರ್. ಏನಕ್ಕೆ ಅದು ಕೂತ್ಕೊಂಡಾಗ ಚುಚ್ಚಿ ಚುಚ್ಚಿ ಮರಿಗೆ ಸಾಯೋ ಚಾನ್ಸಸ್ ಇರುತ್ತೆ. ನೋಡಿ ಯಾವ ರೀತಿ ಮರಿ ಮಾಡಿದೆ ಅಂತ. ನಮ್ಮದೆಲ್ಲ ಡಿಫ್ರೆಂಟು, ನಾವಂತೂ ನಾಟಿ ಕೋಳಿಯಲ್ಲಿ ಡಿಫ್ರೆಂಟು. ಹೆಂಗೆ ಬೇಕಂಗೆ ಮರಿ ಮಾಡ್ತೇವೆ, ಎಲ್ಲಿ ಬೇಕಲ್ಲಿ ಮರಿ ಮಾಡಿರ್ತೇವೆ. ನೋಡ್ತಿರ್ಬೋದು ಮಳೆ ವಿಡಿಯೋಸ್ ಎಲ್ಲ ಅಲ್ಲಿ ಇಲ್ಲಿ ಅಂತಲ್ಲ ಎಲ್ಲ ಕಡೆ ಮರಿ ಮಾಡಿರ್ತೇವೆ. ಸೊ ಏನನ್ನಿಸ್ತು ಈ ಥರ? ಒಂದು ಲೈಕ್ ಮಾಡಿ, ಹಾಗೇನೆ ಇಷ್ಟ ಆದರೆ ಶೇರ್ ಮಾಡ್ಕೊಳ್ಳಿ. ಈ ಥರ ಬಾಕ್ಸಲ್ಲಿ ಕೂರಿಸೋದು ಕೂಡ.